ಯಾಕಂದ್ರೆ ಒಂದ್ 2 ವರ್ಷ ಬಿಟ್ಟು ಅದು ಹೋಗುತ್ತೆ.
ಹೌದು.
ರೂಟ್ ಕೆನಾಲ್ ಮಾಡಿಸಿದ್ರು ಕೂಡ ಪ್ರಾಬ್ಲಮ್ ಬರುತ್ತೆ, ಆ ಥರ ಇದ್ದಾರೆ.
ಇಲ್ಲ ಸರ್, ಈಗ ಅಡ್ವಾನ್ಸ್ಡ್ ಸರ್, ಎಲ್ಲ single setting root canals. So ಹೊಸ ಹೊಸ ಟೆಕ್ನಿಕ್ಸ್ ಎಲ್ಲ ಸಿಂಗಲ್ ಸೆಟ್ಟಿಂಗ್ ಸರ್. ಈಗ ಮುಂಚೆ
ನಗರದ ಕೆಆರ್ಪುರಂ 3ನೇ ಕ್ರಾಸ್ನಲ್ಲಿರುವ ಐಬಿಡಿ ಬ್ಯಾಂಕ್ ಬಳಿ ಕೆಂಚಾಂಬ ಆರ್ಕೇಡ್ನಲ್ಲಿರುವ ವಿಕೇರ್ ಸೂಪರ್ ಸ್ಪೆಷಾಲಿಟಿ ಡೆಂಟಲ್ ಕ್ಲಿನಿಕ್ ಉದ್ಘಾಟನಾ ಸಮಾರಂಭವನ್ನು ರೋಟರಿ ಕ್ಲಬ್ ಆಫ್ ಕ್ವಾಂಟಾದ ಅಧ್ಯಕ್ಷ ಬೊಮ್ಮೇಗೌಡ ಮತ್ತು ಡಾಕ್ಟರ್ ವೈಭವ್ ಕೆಂಚಾಂಬ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿದ ಅವರು, ಮುಖ್ಯ ಅತಿಥಿಯಾಗಿ ಮೈಸೂರು ಸುತ್ತೂರು ಮಠ ಜೆಎಸ್ಎಸ್ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು, ಸಿದ್ದಗಂಗಾ ಮಠದ ಸಿದ್ದಗಂಗಾ ವಿದ್ಯಾಸಂಸ್ಥೆ ಅಧ್ಯಕ್ಷ ಶ್ರೀ ಸಿದ್ದಲಿಂಗಸ್ವಾಮಿ ಹಾಗೂ ಇತರರು ಭಾಗವಹಿಸುವುದಾಗಿ ತಿಳಿಸಿದರು. ನಮ್ಮ ರೋಟರಿ ಕ್ಲಬ್ ಆಫ್ ಕ್ವಾಂಟಾದಿಂದ ಈ ಆಸ್ಪತ್ರೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಡೆಂಟಲ್ ರೋಬೋಟ್ ಅನ್ನು, ಬಾಯಿ ಕ್ಯಾನ್ಸರ್ ತಪಾಸಣಾ ಯಂತ್ರವನ್ನು ಕೊಡುಗೆಯಾಗಿ ನೀಡಲಾಗುತ್ತಿದೆ. ಈ ಹಿಂದೆ ಕೂಡ 3 ವರ್ಷದ ಹಿಂದೆ ನಮ್ಮ ಕ್ವಾಂಟಾದಿಂದ ಬಾಯಿ ಕ್ಯಾನ್ಸರ್ ತಪಾಸಣೆ ಯಂತ್ರವನ್ನು ಕೊಡಲಾಗಿದೆ ಎಂದರು. ಇದುವರೆಗೂ ಬಾಡಿಗೆ ಕಟ್ಟಡದಲ್ಲಿ ಆಸ್ಪತ್ರೆ ನಡೆಸುತ್ತಿದ್ದರು. ಈಗ ಸ್ವಂತ ಕಟ್ಟಡಕ್ಕೆ ಪಾದಾರ್ಪಣೆ ಮಾಡುತ್ತಿದ್ದಾರೆ. ಹೊಸ ತಂತ್ರಜ್ಞಾನದಲ್ಲಿ ಉತ್ತಮ ಸೇವೆ ಸಿಗಲಿದೆ. ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಇದೇ ವೇಳೆ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ರೋಟರಿ ಕ್ಲಬ್ ಆಫ್ ಕ್ವಾಂಟಾದ ಕಾರ್ಯದರ್ಶಿ ಎಂಡಿ ನಾಗೇಶ್, ಬೆಳ್ಳೂರು ಶಾಖೆಯ ವ್ಯವಸ್ಥಾಪಕರಾದ ಅಭಿರೂಪ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಸರ್, ಸೊ ಅದೊಂದು ಇದು ಸರ್. ಆಮೇಲೆ ನಾವು
ಬೇರೆ ಏನ್ ಇಂಪ್ರೂವ್ ಆಗಿದೆ ಅಂತ?
ಸರ್, ಅದೇ ಸರ್, ಈಗ ಮೇನ್ ಏನಂದ್ರೆ ಸರ್
ಮತ್ತೆ ಈ ಉದ್ಘಾಟನಾ ಸಮಾರಂಭಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನ ಡಾಕ್ಟರ್ ವೈಭವ್ ಅವರೀಗ ನಮ್ಮ ಜೊತೆಗೆ ಹಂಚ್ಕೊತಾರೆ.
ಕೆಂಚಾಂಬ, ಹಾಸನದಲ್ಲಿ ವಿಕೇರ್ ಆಸ್ಪತ್ರೆಯನ್ನು ಒಂದು 10 ವರ್ಷದಿಂದ ನಾನು ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನಾನು ಮೊದಲನೆಯದಾಗಿ ನಮ್ಮ ರೋಟರಿ ಸಂಸ್ಥೆಯು ನನ್ನ ಮೇಲೆ ಈ ವಿಶ್ವಾಸ ಇಟ್ಟು ನಮ್ಮ ಸಂಸ್ಥೆಗೆ ಈ ಯಂತ್ರವನ್ನು ಹಸ್ತಾಂತರಿಸುತ್ತಿದ್ದಾರೆ ನಾಳೆ. ಸೊ ಈ ಯಂತ್ರದ ಒಂದು ಉಪಯೋಗ ಏನು ಅಂದ್ರೆ, ಸೊ ಮೇನ್ಲಿ ಈಗ ನಮ್ಗೆ ಬೇರೆ ಬಾಡಿ ಮೈದು ಏನೇ ತೊಂದರೆ ಇದ್ರು ನಾವು ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸ್ಕೋತೀವಿ, ಡಾಕ್ಟರ್ ಇಲ್ದೇನು ಟೆಸ್ಟ್ ಮಾಡಿಸ್ಕೋಬಹುದು. ಸೊ ಬಟ್ ಈ ಮಿಷಿನ್ ಏನಂದ್ರೆ, ಒಬ್ಬ ಮನುಷ್ಯ ಈಗ ಮೇನ್ಲಿ ಈ ಟೊಬ್ಯಾಕೊ ಚೂವರ್ಸ್, ಸ್ಮೋಕರ್ಸ್ ಡಾಕ್ಟರ್ ಹತ್ರ ಹೋಗಿ ಅವ್ರಿಗೊಂದು ಸ್ವಲ್ಪ ಸಂಕೋಚ ಇರುತ್ತೆ. ಸೊ ಇದನ್ನ ನಾವು ಬಸ್ ಸ್ಟ್ಯಾಂಡ್ ಅಲ್ಲಿ ಎಲ್ಲಾ ಪಬ್ಲಿಕ್ ಪ್ಲೇಸಸ್ ಎಲ್ಲ ಅಳವಡಿಸ್ತಾ ಇದೀವಿ. ಸೊ ಡಾಕ್ಟ್ರು ನೆಸೆಸಿಟಿನೂ ಇರೋದಿಲ್ಲ. ಆ ರೋಬೋ ಮುಂದೆ ನಿಂತ್ಕೊಂಡು ಜಸ್ಟ್ ಒಂದು 2 ಸ್ಪೂನ್, ಟೂ ಫಿಂಗರ್ ಓಪನಿಂಗ್ ಅಂತ ಹೇಳ್ತೀವಿ, ಅಷ್ಟು ಬಾಯಿ ತೆಗೆದು ಅದೊಂದು ಫೋಟೋ ಇಮೇಜಿಂಗ್ ಬಂದ್ಬಿಡುತ್ತೆ. ಸೊ ಫೋಟೋ ಇಮೇಜ್ ಪೇಷಂಟ್ ವಾಟ್ಸಪ್ ಹೋಗುತ್ತೆ. ಸೊ ಆ ಫುಲ್ ಬಾಯಿ ತಪಾಸಣೆ, ಒಂದು ಫುಲ್ ಬಾಡಿ ಚೆಕಪ್ ಹೆಂಗಿರುತ್ತೋ ಅದೇ ತರ ಬಾಯಿಯ ಫುಲ್ ರಿಪೋರ್ಟ್ ಆ ಪೇಷಂಟ್ ಯಾರು ಇರ್ತಾರೆ ಅವ್ರ ವಾಟ್ಸಪ್ಗೆ ರಿಪೋರ್ಟ್ ಬರುತ್ತೆ. ಸೊ ಅದು ನಮಗೂ ಬ್ಯಾಕ್ ಎಂಡ್ ಅಲ್ಲಿ ರಿಪೋರ್ಟ್ ಬರುತ್ತೆ. ಅದು ಬ್ಯಾಂಗ್ಳೂರಲ್ಲಿ ಒಂದು ಟೀಮ್ ಆಫ್ ಡಾಕ್ಟರ್ಸ್ ಕ್ಲೌಡ್ ಅಲ್ಲಿ ಕ್ಯಾನ್ಸರ್ ಇದನ್ನ ತಪಾಸಣೆ ಮಾಡೋದಕ್ಕೆ ನೋಡ್ತಾ ಇರ್ತಾರೆ. ಸೊ ಏನೇ ರಿಪೋರ್ಟ್ ಇದ್ ಬಂದ್ರು, ಏನಾದ್ರು ಅದರಲ್ಲಿ ಸೈನ್ಸ್ ಬಂದ್ರೆ, ಈಗ ಕೆಂಪು ಮಚ್ಚೆ, ಬಿಳಿ ಮಚ್ಚೆ ಅಂತ ನಾವ್ ಹೇಳ್ತೀವಿ ಬಾಯಲ್ಲಿ. ಸೊಪ್ಪು, ಗುಟ್ಕಾ ಇದನ್ನೆಲ್ಲ ತಿಂತಾ ಇರೋರು, ಸ್ಮೋಕರ್ಸ್ಗೆ ಪ್ರತಿ 3 ತಿಂಗಳು ಹೋಗಿ ತೋರ್ಸ್ಕೋಬೇಕಾಗತ್ತೆ. ಸೊ ಎಲ್ಲ ಅವ್ರಿಗೆ ಪ್ರತಿ ಸತಿ ಡಾಕ್ಟರ್ ಹತ್ರ ಹೋಗಕ್ ಆಗದೆ ಇರ್ಬೋದು. ಸೊ ಅದರಿಂದ ಈ ನಾನೇನ್ ವಿನಂತಿ ಮಾಡ್ತೀನಿ ಪತ್ರಕರ್ತ, ನಮ್ಮ ಹಾಸನ ಜನತೆಗೆ ಇದೊಂದು ಅನುಕೂಲ ಮಾಡಿಕೊಡಬೇಕಾಗಿ ವಿನಂತಿಸುತ್ತೇನೆ. ಸೊ ಇದು ತುಂಬಾನೇ ಒಳ್ಳೆ. ನಾವು ಆಲ್ರೆಡಿ ಮುಂಚೆ 3 ವರ್ಷದ ಹಿಂದೆ ನಾವು ರೋಟರಿಯಿಂದಾನೇ ನಮ್ಗೊಂದು ಗ್ಲೋಬಲ್ ಗ್ರಾಂಟ್ ಬಂದಿತ್ತು ಕ್ಯಾನ್ಸರ್ ತಪಾಸಣೆ. ನಾವು ಬಯೋಕಾನ್ ಸಂಸ್ಥೆ ಮತ್ತು ಕೆಎಲ್ಇ ಆಸ್ಪತ್ರೆ ಬೆಂಗಳೂರು ಅವ್ರ ಜೊತೆ ಸಹಯೋಗದೊಂದಿಗೆ. ಸೊ ಇದೇ ತರ ಒಂದು ಪ್ರೋಬ್ಸ್ ಮೊಬೈಲ್ ಅಲ್ಲೇ ನಾವು ಕ್ಯಾನ್ಸರ್ ಡಿಟೆಕ್ಷನ್ ಮಾಡ್ತೀವಿ. ಸೊ ತುಂಬಾ ರಿಮೋಟ್ ಏರಿಯಾಸ್ ಅಲ್ಲಿ ಎಲ್ಲೆಲ್ಲಿ ಎಸ್ಟೇಟ್ ವರ್ಕರ್ಸ್, ತುಂಬಾ ಕಡೆ ಹೈ ಪ್ರಿವಲೆನ್ಸ್. ಒಬ್ಬ ಓರಲ್ ಬೇರೆ ಕ್ಯಾನ್ಸರ್ ಬಂದ್ರೆ ಜೀವನೇ ಕಳ್ಕೊಬಿಡ್ತಾರೆ. ಬಟ್ ಇದರಲ್ಲಿ ಜೀವನೂ ಹೋಗಲ್ಲ, ಬಟ್ ಅವ್ರ ದಿನನಿತ್ಯದ ಜೀವ, ಅವ್ರ day to day life compromise ಆಗ್ಬಿಡುತ್ತೆ. ನಾವು ಮುಖನ ಕಟ್ ಮಾಡಿ ಟ್ಯೂಬ್ ಹಾಕ್ಬಿಡ್ತೀವಿ. ಸೊ ಅದರಿಂದ ಇದೊಂದು ತುಂಬಾನೇ ಅವ್ರದ್ದು ಜೀವನನೇ ಕಷ್ಟ ಆಗೋಗುತ್ತೆ. ಸೊ ಅರ್ಲಿ ಸ್ಟೇಜ್ ಅಲ್ಲಿ ನಾವು ಅದನ್ನ ಪ್ರಿವೆಂಟ್ ಮಾಡೋದಿದ್ರೆ ತುಂಬಾನೇ ಜೀವ, ಎಷ್ಟೊಂದು ಜನದ ಜೀವನ ನಾವು ಉಳಿಸ್ಬೋದು. ಮತ್ತೆ ಇದು ಹೆಂಗೆ ಅಂದ್ರೆ, ಈ ರೆಡ್ ಮಚ್ಚೆಯಿಂದ ಅದು ಕ್ಯಾನ್ಸರ್ ಕನ್ವರ್ಟ್ ಆಗಕ್ಕೆ ಒಂದು ಪೀರಿಯಡ್ ಇರುತ್ತೆ. ಅದು ನಾವು ಬಿನೈನ್ ಇಂದ ಮ್ಯಾಲಿಗ್ನೆಂಟ್ ಆಗೋ ಸಮಯದಲ್ಲಿ, ಆ ಮಧ್ಯದಲ್ಲಿ ನಾವು ಇದನ್ನ ಕಂಡಿಡಿದ್ರೆ ಸೊ ಒಬ್ಬ ಮನುಷ್ಯನ ಜೀವ ಉಳಿಸ್ಬೋದು. ಸೊ ಆದ್ರಿಂದ ನಾನು ಈ ರೋಟರಿ ಸಂಸ್ಥೆಗೂ ತುಂಬಾ ಚಿರಋಣಿ ಆಗಿರುತ್ತೇನೆ.